ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಸ್ ಎಸ್ ಹೊಂಬಾಡ್ರವರೇ, ಸಹಾಯಕ ಸರ್ಕಾರಿ ಅಭಿಯೋಜಕರಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ಮಲ್ಲನಗೌಡ ಎಸ್ ಪಾಟೀಲ್ರವರೇ, ವಕೀಲರಾಗಿರ್ತ ಯಾರು ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಶಿವಕುಮಾರ್ ರಾಥೋಡ್ರವರೇ, ಮಾನ್ ಶೆಟ್ರು ವಕೀಲರೇ ಮತ್ತು ಈ ಶಾಲೆಯ ಪ್ರಾಂಶುಪಾಲರು ಶ್ರೀ ಜಿಲಾನ್ ಡಿ ಎಸ್ ರವರೇ, ಉಪ ಪ್ರಾಂಶುಪಾಲರು ಬಾಬು ಸಾಬ್ ರವರೇ ಮತ್ತು ನಮ್ಮ ನ್ಯಾಯಾಲಯದ ಶಿರಸ್ದಾರರಾಗಿರ್ತಕ್ಕಂಥ ಲೋಕೇಶ್ ಅವರೇ, ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಸಿಬ್ಬಂದಿಗಳು, ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ ಮತ್ತು ಮಾಧ್ಯಮ ಮಿತ್ರರೇ, ಈ ದಿನ ವಿಶ್ವ ಮಾನಸಿಕ ಆರೋಗ್ಯದ ದಿನಾಚರಣೆ ಹಾಗೂ ಡ್ರಗ್ಸ್ ಮುಕ್ತ ಭಾರತ ಜಾಗೃತಿಯ ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಪ್ರೋಗ್ರಾಮು 2:30 ಒಳಗಡೆ ಸ್ಟಾರ್ಟ್ ಮಾಡಬೇಕಾಯಿತು ಅಂತ ಶೆಡ್ಯೂಲ್ ಇತ್ತು. ನಿಮ್ಮನ್ನು ನಾವು 1 ಗಂಟೆ ಕಾಯಿಸಿದ್ವಿ, ಅದಕ್ಕೋಗಿ ಅನ್ಯತಾ ಭಾವಿಸಬೇಡಿ. ಅದಕ್ಕೋಸ್ಕರ ತಮ್ಮಲ್ಲಿ ನಾನು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಓಕೆ, ನಾವು ಅಲ್ಲಿಂದ ಇಲ್ಲಿ ಬರುವಾಗ ಎಲ್ಲರೂ ಕೂಡ ನಮ್ಮನ್ನು ತುಂಬ ಅದ್ಧೂರಿಯಾಗಿ ಸ್ವಾಗತಿಸಿದ್ರಿ ಮತ್ತು ಎಲ್ಲರೂ ಕೂಡ ತುಂಬ ನಗುಮುಖದಿಂದ ಒಳ್ಳೆಯ ಭಾಳ ಉತ್ಸುಕತೆಯಿಂದ ನಮ್ಮನ್ನು ಸ್ವಾಗತ ಮಾಡಿದ್ರಿ. ನಾವು ಇಲ್ಲಿ ಒಳಗೆ ಬರುವಾಗ ನಮ್ಮ ಶಾಲೆಯ ದಿನಗಳನ್ನು ಮತ್ತು ನೆನೆಸ್ಕೊಡ್ತಕ್ಕಂಥ ಒಂದು ವಾತಾವರಣ, ಯಾವುದೇ ಸ್ಕೂಲ್ಗಳಿಗೆ ಹೋದ್ರೂ ನಮ್ಮ ಒಂದು ಶಾಲಾ ದಿನಗಳ ನೆನಪಾಗ್ತದೆ ನಮಗೆ. ಹಾಗೆ ಅದಕ್ಕೆ ನಾವು ಯಾವುದೇ ಕಾರ್ಯಕ್ರಮಗಳನ್ನ ಜಾಸ್ತಿ ಮಾಡುವಾಗ ಸ್ಕೂಲು ಮತ್ತು ಕಾಲೇಜುಗಳನ್ನೇ ಜಾಸ್ತಿ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಯಾಕಂದರೆ ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳೆದ್ರೆ ನಮಗೂ ಒಂಥರ ಏನೋ ಖುಷಿ ಆಗ್ತದೆ, ವಿಷಯಗಳನ್ನ ಹಂಚ್ಕೊಳ್ಳೋಕ್ಕೂ ಕೂಡ ಖುಷಿ ಆಗುತ್ತೆ. ಅದಕ್ಕೆ ನಾವು ಈ ಶಾಲೆಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ನಾನು ನಿಮ್ಮ ಥರ ಅಲ್ಲಿ ಕೂತ್ಕೊಂಡಿದ್ದಾಗ ಇಲ್ಲಿ ನಿಂತ್ಕೊಂಡು ಮಾತಾಡೋರು ಹೇಳೋರು, student life is golden life ಅಂತ ಹೇಳ್ತಾ ಇದ್ರು. ನೀವು ಹೇಳಿದಾರೆ ಯಾರಾದರೂ? ಹೇಳ್ತಾರಲ್ಲ, ಹೇಳಿದ್ದಾರೆ. ಏನಂಗಂದ್ರೆ ನಾನು ಇಂಗ್ಲೀಷಲ್ಲಿ ಹೇಳಿದೆ, ನೀವು ಕನ್ನಡದಲ್ಲಿ ಹೇಳಿದ್ರಿ. ಅವಾಗ ನನಗೆ ಗೊತ್ತಾಗಲಿಲ್ಲ, ಅರ್ಥ ಆಗ್ತಾ ಇರಲಿಲ್ಲ student life is golden life ಅಂತ ಏನು ಅಂತ ಹೇಳ್ಬಿಟ್ಟು. ಆದರೆ ಈಗ ಅದು ಅರ್ಥ ಆಗ್ತದೆ, student life is golden life ಅಂತ ಯಾಕೆ ಕರೀತಾರೆ ಅಂತ ಹೇಳ್ಬಿಟ್ಟು. ಈಗ ಇರ್ತಕ್ಕಂಥ ಒಂದು ಸಮಯ ಇದೇನಿದೆ, ಇದು ಕಲಿಕೆಗೆ ಮೀಸಲಿಟ್ಟಿರ್ತಕ್ಕಂಥ ಸಮಯ. ಕಲಿಕೆ ಇಲ್ಲಿ ನಮ್ಮ ಗುರಿ ಏನಿರ್ಬೇಕಂತಂದರೆ ಕಲಿತಕ್ಕಂಥದ್ದು ಮಾತ್ರ ನಮ್ಮ ಗುರಿ ಇರಬೇಕು. ಅದನ್ನ ಬಿಟ್ಟು ನಮ್ಮ ಗುರಿ ಬೇರೆ ಕಡೆ ಇರೋ ಹಾಗಿಲ್ಲ ಅಲ್ವಾ? ಆದರೆ ದುರದೃಷ್ಟ ಏನಾಗ್ಬಿಟ್ಟಿದೆ ಹೇಗೆ ಅಂದರೆ, ಕಲಿಕೆ ಒಂದು ಬಿಟ್ಟು ಬೇರೆ ಕಡೆ ಎಲ್ಲ ನಾವು ಮನಸ್ಸು ಹೋಗ್ತಾ ಇರ್ತದೆ. ಯಾಕೆ ಹೇಳಿ? ಮೊಬೈಲ್ ಇರೋದ್ರಿಂದ. ಮೊಬೈಲ್ ಎಲ್ಲರ ಹತ್ರ, ಎಲ್ಲರ ಮನೆಯಲ್ಲಿ ಇದೆ ಅಲ್ಲ, ಈಗ ಎಲ್ಲರ ಮನೆಯಲ್ಲೂ ಮೊಬೈಲ್ ಇದೆ. ನೀವು ಈ ಕೆಲವು ಮೊಬೈಲಲ್ಲಿ ಸ್ಕ್ರೀನ್ ಟೈಮ್ ಅಂತ ಬರುತ್ತೆ. ಒಂದು ವಾರಕ್ಕೆ ಎಷ್ಟು ಸ್ಕ್ರೀನ್ ಟೈಮ್ ನಾವು ಅದು ಕಳೆದಿದ್ದೀವಿ ಆ ಸ್ಕ್ರೀನ್ ಜೊತೆಗೆ ಅಂತ ನೋಡಿದ್ರೆ ಮಿನಿಮಮ್ಮು 1ರಿಂದ 2 ಗಂಟೆ ಇರ್ತದೆ. 1ರಿಂದ 2 ಗಂಟೆ ಸ್ಕ್ರೀನ್ ಟೈಮ್ನ ನಾವು ಮೊಬೈಲ್ ಜೊತೆಗೆ ಕಳೆದಿರ್ತೀವಿ. ಆದರೆ ಬುಕ್ಸ್ ಜೊತೆಗೆ ಜಾಸ್ತಿ ಕಳೆಯಂಗಿಲ್ಲ.
ಬುಕ್ಸ್ ಜೊತೆ ಎಷ್ಟೊತ್ತು ಕಳೀತೀವಿ ಟೈಮು? ಕಡಿಮೆ ಸಮಯ ಕಳಿತೀವಲ್ಲ. ನಾವು ಮೊದಲನೇದಾಗಿ ಪುಸ್ತಕದ ಜೊತೆ ಜಾಸ್ತಿ ಸಮಯ ಕಳೆಯುವಂಥದ್ದನ್ನು ನಾವು ರೂಢಿ ಮಾಡ್ಕೋಬೇಕು. ಈಗ ಕಾಂಪಿಟೇಷನ್ ಜಾಸ್ತಿ ಏನಿಲ್ಲ, ಈಗೆಲ್ಲ ತುಂಬ ಕಾಂಪಿಟೇಷನ್ ಇದೆ, ಆ ಥರ ಇಲ್ಲ, ಏನಿಲ್ಲ. ಪುಸ್ತಕ ಓದೋರು ಪುಸ್ತಕವನ್ನು ಓದೋ ಹ್ಯಾಬಿಟ್ ಮಾಡ್ಕೊಂಡ್ರೆ 1% ಅಂತ ಇರೋದು, ಓನ್ಲಿ 1%. ನಾವೇನು ಮಾಡ್ತೀವಿ, ಎಕ್ಸಾಮಿನೇಷನ್ ಟೈಮ್ ಟೇಬಲ್ ಅನೌನ್ಸ್ ಆದಮೇಲೆ ಎಲ್ಲ ಬುಕ್ಗಳೆಲ್ಲ ತಗೊಂಡು ಅವಾಗ ಎಕ್ಸಾಮ್ಗೆ ಓದ್ಬಿಟ್ಟು ಎಕ್ಸಾಮ್ ಪರ್ಪಸ್ಗೆ ಓದಿ ಮತ್ತೆ 6ನೇ ಕ್ಲಾಸಿಂದ 7ನೇ ಕ್ಲಾಸಿಗೆ ಪಾಸ್ ಆದಮೇಲೆ 5ನೇ ಕ್ಲಾಸಿಂದೆಲ್ಲ ಮರ್ತೋಗಿರ್ತದೆ. ಓದೋದನ್ನು ನಾವು ಯಾವಾಗ ಒಂದು ನಾವು ಹವ್ಯಾಸವನ್ನಾಗಿ ಬಳಸ್ಕೊತೀವಿ, ಆಗ ನೋಡಿ ನಮಗೆ ಓದು ಅನ್ನೋದು ಒಂದು ಬರ್ಡನ್ ಆಗೋದಿಲ್ಲ ಅಲ್ವಾ? ಅದಕ್ಕೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡೇನಂತ ಹೇಳಿದ್ರೆ, ಪುಸ್ತಕ ಓದೋ ಒಂದು ಹವ್ಯಾಸವನ್ನು, ಓದೋದನ್ನು ಒಂದು ಹವ್ಯಾಸವನ್ನಾಗಿ ನಾವು ಬೆಳೆಸ್ಕೋಬೇಕು. ಆವಾಗ ಈ ನಮ್ಮ ಎಜುಕೇಷನ್ ಅಥವಾ ಎಕ್ಸಾಮ್ಗಳನ್ನ ಬರೆಯುವಂಥದ್ದು ಅದು ನಮಗೆ ಬರ್ಡನ್ ಆಗೋದಿಲ್ಲ, ಅದು ಹೊರೆ ಆಗೋದಿಲ್ಲ. ಹಾಗಾಗಿ ನಾವು ಪುಸ್ತಕವನ್ನು ಮೊದಲನೇದಾಗಿ ಓದೋ ಒಂದು ಅಭ್ಯಾಸವನ್ನು ಬೆಳೆಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಂತರ ನೋಡಿ, ಈಗ ನಾನು ಮೊದಲು ಹೇಳಿದಾಗೆ ಇದು ಓದೋದಕ್ಕೆ ಮಾತ್ರ ಮೀಸಲಿದ್ದಂಥ ಇರ್ತಕ್ಕಂಥ ಒಂದು ಇದು ಏನು ಅವಧಿ, ಇದು ಒಂದು ತುಂಬ ಮುಖ್ಯವಾಗಿರ್ತಕ್ಕಂಥ ಒಂದು ಅವಧಿ ನಮಗೆ ಅಲ್ವಾ? ಇಲ್ಲಿ ಈ ಸಮಯದಲ್ಲಿ ನಾವು ಈ ಸಮಯವನ್ನು ಸಮರ್ಪಕವಾಗಿ ಬಳಸ್ಕೊಂಡ್ರೆ, ನಾವು ಯಾವ ಉದ್ದೇಶಕ್ಕೋಸ್ಕರ ಈ ಸಮಯವನ್ನು ಬಳಸ್ಕೋಬೇಕು ಆ ಸಮಯಕ್ಕೆ ನಾವು ಅದನ್ನು ಅದೇ ಉದ್ದೇಶಕ್ಕೆ ಬಳಸ್ಕೊಂಡ್ರೆ ಮುಂದಿನ ಲೈಫ್ ಚೆನ್ನಾಗಿರ್ತದೆ ಅಲ್ವಾ? ಇಲ್ಲಿ ಇಲ್ಲ, ನಾನು ಓದೋದಿಲ್ಲ, ಊರೂರಿಗೆ ಓಡಾಡ್ಕೊಂಡಿರ್ತೀನಿ, ಜಾತ್ರೆ ಹಬ್ಬ ಹರಿದಿನ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ರೆ ಮುಂದೆ ಲೈಫ್ ಕಷ್ಟ ಆಗುತ್ತೆ. ಇಲ್ಲಿ ನಿಮ್ಮ ಜೊತೆ ಓದ್ತಿರ್ತಕ್ಕಂಥವ್ರು ನಾಳೆ ಒಂದಿನ ಒಳ್ಳೆ ಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ಒಂದು ಸ್ಥಾನದಲ್ಲಿ ಇರ್ತಾರೆ. ನೀವು ಅವ್ರನ್ನ ನೋಡಿ, ಅಯ್ಯೋ ನನ್ನ ಜೊತೆಗೆ ಅವನು ಓದ್ತಾ ಇದ್ದ ಅಥವಾ ಅವಳು ಓದ್ತಾ ಇದ್ಲು, ಚೆನ್ನಾಗಿ ಓದ್ಕೊಂಡು ಮುಂದೆ ಹೋಗ್ಬಿಟ್ಲು, ನಾನು ಹಿಂದೆ ಉಳ್ಕೊಂಬಿಟ್ಟೆ ಅಂತ ಹೇಳಿದ್ರೆ ರೈಲ್ ಆಗಲೇ ಹೊರಟೋಗ್ಬಿಟ್ಟಿರುತ್ತೆ, ಟಿಕೆಟು ನಿಮಗೆ ಸಿಕ್ಕೋದಿಲ್ಲ. ಅದಕ್ಕೆ ಮುಂದೆ ಈಗಿರ್ತಕ್ಕಂಥ ಸಮಯವನ್ನು ಸಮರ್ಪಕವಾಗಿ ಬಳಸ್ಕೊಳ್ಳದೆ ಪಶ್ಚಾತ್ತಾಪ ಪಡೋದಕ್ಕಿಂತ ಸಮಯದ ಜೊತೆಗೆ ನಾವು ಹೋದರೆ ನಮ್ಮ ಫ್ಯೂಚರ್ನ ಚೆನ್ನಾಗಿ ನೋಡ್ಕೋಬಹುದು. ಅದಕ್ಕೆ ಹೇಳ್ತಾರೆ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡಲ್ಲಂತೆ. ಏನು ಕೊಡ್ತಾನೆ ಹೇಳಿ ದೇವರು? ಅವಕಾಶವನ್ನು ಮಾತ್ರ ಕೊಡ್ತಾನೆ. ಆ ಅವಕಾಶವನ್ನು ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ಅದಕ್ಕೆ ಇರ್ತಕ್ಕಂಥ ಅವಕಾಶವನ್ನು ಸಮರ್ಪಕವಾಗಿ ಬಳಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ. ನಂತರ ಈಗ ನಮಗೆ ಮೊಬೈಲ್ ತುಂಬ ಎಲ್ಲರಿಗೂ ಆ್ಯಕ್ಸಸ್ ಆಗಿದೆ. ಆಮೇಲೆ ಈ ಕೊರೋನಾ ಬಂದ ಮೇಲಂತೂ ಆನ್ಲೈನ್ ಕ್ಲಾಸೇ ಆಗೋಯ್ತು, ಎಲ್ಲ ಮೊಬೈಲು ಎಲ್ಲರ ಕೈಲೂ ಕಂಪಲ್ಸರಿ ಆಗೋಯ್ತು. ಅದನ್ನು ನಾವು ಯಾವುದೇ ಆಗಲಿ ಅತಿ ಆದರೆ ತುಂಬ ಅತಿ ಕೆಟ್ಟದ್ದು, too much is too bad ಅಂತ ಹೇಳ್ತಾರಲ್ವ, ಹಂಗೆ ಅತಿಯಾಗಿ ನಾವು ಯಾವುದನ್ನು ನಾವು ಬಳಸೋಕ್ಕೆ ಶುರು ಮಾಡ್ತೀವಿ ಅದರಿಂದ ನಮಗೆ ತುಂಬ ಕೆಟ್ಟದ್ದೇ ಆಗುತ್ತೆ ಅಲ್ವ. ಹಾಗಾಗಿ ಮೊಬೈಲ್ ಬಳಕೆಯನ್ನು ಒಂದು ಸ್ವಲ್ಪ ಇತಿಮಿತವಾಗಿ ಬಳಸಕ್ಕಂಥದ್ದು ತುಂಬ ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಗೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಈಗ ನಮ್ಮ ತಾಯಿಯ ಗರ್ಭದಲ್ಲಿದ್ದಾಗ ಒಂದು ಭ್ರೂಣ ಬೆಳೀತದೆ. ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ತಾಯಿ ಗರ್ಭವತಿ ಇದ್ದಾಗ ಅವಳಿಗೆ ಏನಾದರೂ ಆಘಾತ ಆದಾಗ ಅಥವಾ ಅವಳಿಗೆ ಮೆಂಟಲಿ ಏನಾದರೂ ತೊಂದರೆಗಳಾದಾಗ ಅದರ ಎಫೆಕ್ಟು ಅವಳ ಗರ್ಭದಲ್ಲಿರೋ ಮಗುಗೂ ಆಗುತ್ತೆ. ಆವಾಗ ಕೆಲವು ಸಲ ಮಗು ಹುಟ್ಟತಾನೆ ಮಾನಸಿಕವಾಗಿ ಅಥವಾ ಒಳ್ಳೆ ಸದೃಢವಾಗಿ ಹುಟ್ಟೋದಿಲ್ಲ, ಹುಟ್ಟತಾನೆ ಅದು ಮಾನಸಿಕವಾಗಿ ಅಸಮತೋಲನ ಹೊಂದಿರ್ತದೆ. ಅದಕ್ಕೆ ಮೆಂಟಲಿ ರಿಟಾರ್ಡ್ನೆಸ್ ಅಂತ ಕರೀತಾರೆ. ಇನ್ನೊಂದು, ಮಗು ಚೆನ್ನಾಗಿ ಹೆಲ್ತಿಯಾಗಿ ಹುಟ್ಟುತ್ತೆ, ಹುಟ್ಟಿ ಎಲ್ಲಾದರೂ ಆಟ ಆಡುವಾಗೋ ಇಲ್ಲಿ ಬೇರೆ ಯಾವುದೋ ಸಮಯದಲ್ಲಿ ಏನಾಗುತ್ತೆ, ತಲೆಗೆ ಏನಾದರೂ ಏಟು ಬಿದ್ದಾಗ ಕೆಲವು ಸಲ ಬುದ್ಧಿ ಭ್ರಮಣೆ ಆಗಿ ಹೋಗ್ಬಿಡ್ತದೆ. ನಾವೆಲ್ಲ ಕೆಲವು ಸಲ ಕೇಳ್ತೀವಲ್ಲ, ಈ ಸಲ ತಲೆಗೆ ಏನೋ ಆಯಿತು, ಅವಾಗಿಂದ ಅವ್ರಿಗೆ ಮರುವು ಬಂತು ಅಥವಾ ಕಾಯಿಲೆ ಆಯಿತು ಅಂತ ಆ ಥರ ಬರ್ತದೆ. ಇನ್ನು ಮೂರನೇದು ಭಾಳ ಇಂಪಾರ್ಟೆಂಟು, ಚೆನ್ನಾಗೇ ಇರ್ತೀವಿ, ನಮಗೆ ತಲೆಗೂ ಏನು ಏಟು ಬೀಳೋದಿಲ್ಲ, ಅಮ್ಮ ಒಳ್ಳೆ ಗರ್ಭದಲ್ಲಿದ್ದಾಗ ಕೂಡ ಚೆನ್ನಾಗಿ ಹೆಲ್ತಿಯಾಗೇ ಇದ್ವಿ, ಚೆನ್ನಾಗೇ ಹುಟ್ಟಿದ್ವಿ, ನಂತರ ಹುಚ್ಚು ಹಿಡಿದು ಬಿಡುತ್ತೆ. ಯಾಕೆ ಯಾಕೆ ಹೇಳಿ, ಯಾಕೆ ಹುಚ್ಚಿಡಿತದೆ ಅಂದರೆ, ನೋಡಿ, ಈ ಕೆಲವರು ಯಾವುದೇ ಒಂದು ವಸ್ತು ಅಥವಾ ವ್ಯಕ್ತಿ ಮೇಲೆ ತುಂಬ ಅತಿಯಾಗಿ ಒಂದು ಅಟ್ಯಾಚ್ಮೆಂಟ್ ಇಟ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಈ ಹುಡುಗರು ಈಗ ಓದೋವಂಥ ಟೈಮಲ್ಲಿ ಏನು ಮಾಡ್ತಾರೆ, ಓದೋದು ಬಿಟ್ಟು ಯಾವುದೋ ಒಂದು ಹುಡುಗಿಂದೆ ಬೀಳೋದು. ತುಂಬ ಡೀಪಾಗಿ ನಾನು ಅವಳನ್ನ ಹಚ್ಕೊಂಡ್ಬಿಟ್ಟಿದ್ದೆ, ಆ ಹುಡುಗಿ ಬೇರೆಯವ್ರ ಮದುವೆ ಮಾಡಿದ ತಕ್ಷಣ ಇವ್ನಿಗೆ ಹುಚ್ಚಿಡ್ಬಿಡೋದು. ಈ ಥರ ಹುಚ್ಚಿಡ್ಸ್ಕೊತಾರೆ ಅಲ್ವಾ? ಅಥವಾ ಮನೆಯಲ್ಲಿ ಯಾವ್ದಾದ್ರು ಕಷ್ಟಗಳು ಬಂತು ಅಂತ ಹೇಳಿದಾಗ ಅದನ್ನು ತುಂಬ ನಾವು ಗಾಢವಾಗಿ ಮನಸ್ಸಿಗೆ ತಗೊಂಡಾಗ ಅದು ಕೂಡ ನಮ್ಮ ಮನಸ್ಸು ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ಮಾನಸಿಕವಾಗಿ ಸದೃಢವಾಗಿರ್ಬೇಕಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಪುಸ್ತಕಗಳು, ಒಳ್ಳೆ ಸ್ನೇಹಿತರು ಅಂಥವ್ರನ್ನ ಒಂದು ಜೊತೆಗಿದ್ದರೆ ನಮ್ಮ ಒಂದು ಮಾನಸಿಕ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕೆ ಎಲ್ಲರನ್ನು ಪ್ರೀತಿಸ್ಬೇಕು, ನಮ್ಮ ನೆರೆಯವರನ್ನು ಪ್ರೀತಿಸ್ಬೇಕು. ಪುಸ್ತಕ ಜೊತೆ ನಾವು ಒಂದು ಯಾವಾಗಲೂ ಅದರ ಒಂದು ಜೊತೆಗೆ ಒಂದು ನೆಕ್ಸ್ಟ್ ಸಂಬಂಧವನ್ನು ಇಟ್ಕೊಂಡಿರ್ಬೇಕು ಪುಸ್ತಕ ಜೊತೆಗೆ. ಆಗ ನಮ್ಮ ಒಂದು ಮಾನಸಿಕವಾಗಿ ಸದೃಢ ಆಗಿರೋದಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ಹೆಣ್ಮಕ್ಳಿಗೆ ಒಂದು ಮಾನಸಿಕವಾಗಿ ಸಮಸ್ಯೆ ಏನಂತ ಹೇಳಿದ್ರೆ, ಎಲ್ಲ ಎಕ್ಸಾಮ್ ಚೆನ್ನಾಗೇ ಬರೆದಿರ್ತಾರೆ, ಒಂದು ವ್ಯಾಲ್ಯೂಯೇಷನ್ ಎಲ್ಲ ಮಾಡಿಬಿಟ್ಟು ಮೇಷ್ಟ್ರು 92 ಮಾರ್ಕ್ಸ್ ಕೊಟ್ಟಿರ್ತಾರೆ, 92 ಮಾರ್ಕ್ಸ್ ಕೊಟ್ಟಿರ್ತಾರೆ, ಆಯಿತಾ? 92 ಮಾರ್ಕ್ಸ್ ಕೊಟ್ಟಿದ್ರು, 92 ಮಾರ್ಕ್ಸ್ ಕೊಟ್ಟರು ಆ ಮಾರ್ಕ್ಸ್ ಕಾರ್ಡ್ ತಗೊಂಡು ಮನೆಗೆ ಗೊಳೋ ಅಂತ ಹೋಗ್ತಾ ಇರ್ತಾರೆ. ಏನು ಫೇಲ್ ಆಗಿರ್ತಾರೆ ಅನ್ನೋ ಥರ ಹೇಳ್ತಾ ಇರ್ತಾರೆ. ಯಾಕೆ ಅಂತ ಕೇಳಿದ್ರೆ, ನಾನು 95 ಮಾರ್ಕ್ಸ್ ಬಂದಿದ್ದೆ, ನನಗೆ ಕೊಟ್ಟಿರೋದು 92 ಮಾರ್ಕ್ಸ್ ಕೊಟ್ಬಿಟ್ಟವ್ರು, 3 ಮಾರ್ಕ್ಸ್ ಹೋಗಿದೆ ಅಂತ ಹೇಳ್ಬಿಟ್ಟು ಇದೊಂಥರ ಕಾಯಿಲೆ ಹೆಣ್ಮಕ್ಳಿಗೆ. ಅವ್ರಿಗೆ ಸಮಾಧಾನವೇ ಇಲ್ಲ. 95 ಮಾರ್ಕ್ಸ್ ಬಂದರೂ ಸಮಾಧಾನ ಇಲ್ಲ ಅಲ್ವಾ? ಇದು ನಾನು ನೋಡಿದ್ದೀನಿ. ಆದರೆ ಹುಡುಗರು ಕೆಲವರು ಪಾಪ ಅವರು ಆರಾಮಾಗಿರ್ತಾರೆ. ಹೆಂಗೆ ಸಮಾಧಾನ ಮಾಡ್ಕೋತಾರೆ ಅವ್ರನ್ನ ಅವರು ಅಂತಂದರೆ, ಹೆಂಗೆ ಸಮಾಧಾನ ಮಾಡ್ಕೋತಾರೆ ಅಂದರೆ, 35 ಮಾರ್ಕ್ಸೇ ಬಂದಿರುತ್ತೆ ಅವ್ರಿಗೆ, 35 ಮಾರ್ಕ್ಸ್ ಬಂದಿರುತ್ತೆ, ಅವ್ರಿಗೂ ಸಮಾಧಾನ. ಯಾಕೆ ಹೇಳಿ? ನಾನು ಬರೆದಿದ್ದೆ ಒಂದು 25-30 ಮಾರ್ಕ್ಸಿಗೆ, ಪಾಪ ಅವ್ರ ಮೇಷ್ಟ್ರು ಒಂದು 35 ಮಾರ್ಕ್ಸ್ ಕೊಟ್ಟರು ಅಂತ ಅಲ್ವಾ? ಹಾಗೆ ನಾವು ಮಾರ್ಕ್ಸ್ ಬಂದಮೇಲೆ ಅಳೋದಕ್ಕಿಂತ ಬಂದಿದ್ದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಫಸ್ಟ್ ಕಲಿಬೇಕು. ನಮ್ಗೆ ಏನು ಬರ್ತದೆ ಅದನ್ನು ಫಸ್ಟ್ ಕಲಿಬೇಕು. ಆಮೇಲೆ ನೋಡಿ, ಇತ್ತೀಚೆಗೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. SLC exam ಟೈಮ್ಗಳಲ್ಲಿ ರಿಸಲ್ಟ್ ಬಂದ ತಕ್ಷಣ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಮಕ್ಕಳುಗಳು, ಅಲ್ವಾ? ಸೂಸೈಡ್ ಮಾಡಿದ್ರೆ ಅಲ್ಲಿಗೆ ಸಮಸ್ಯೆ ಪರಿಹಾರ ಸಿಗುತ್ತಾ? ಸಿಗೋದಿಲ್ಲ. ಫೇಲ್ ಆದರೆ ಇನ್ನೊಂದ್ಸಲ ಬರೆದ್ರೆ ಆಯಿತು ಅಲ್ವಾ? ಫೇಲ್ ಆದರೆ ಏನು ಲೈಫ್ ಎಂಡ್ ಆಗಿ ಹೋಗ್ಬಿಡ್ತದಾ? ಎಂಡ್ ಆಗೋದಿಲ್ಲ ಅಲ್ವಾ? ಅದಕ್ಕೆ ಸತತ ಪರಿಶ್ರಮದಿಂದಲೇ ಮಾತ್ರ ನಮ್ಗೆ ಅದು ಸಾಧ್ಯವಾಗುತ್ತೆ ಅಂತ ನಾನು ಒಂದು ಕತೆ ಈ ಸ್ಕೂಲ್ಗಳಿಗೆಲ್ಲ ಹೋದಾಗ ಶೇರ್ ಮಾಡ್ತೇನೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ಇದನ್ನು ಯಾವಾಗಲೂ ಕೂಡ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಅದನ್ನು ನಾವು ಜ್ಞಾಪಿಸ್ಕೊತಾ ಇರಬೇಕು ಅವಾಗ ಅವಾಗ. ಅವಾಗ ನಾವು ಹೋಗ್ತಾ ಇರ್ತಕ್ಕಂಥ ದಾರಿನಲ್ಲಿ ಅದು ನಮ್ಮ ಕರೆಕ್ಟಾಗಿ ಕರ್ಕೊಂಡು ಹೋಗುತ್ತೆ ಇದು, ಅಲ್ವಾ? ಒಂದು ಏನಂದರೆ, ಒಂದು ಸಣ್ಣ ಹಳ್ಳಿ, ಒಂದು ಬಡ ಕುಟುಂಬ, ತಾಯಿ ಮತ್ತು ಮಗ ಇಬ್ಬರೇ ಇರ್ತಕ್ಕಂಥದ್ದು. ತಂದೆ ತೀರ್ಕೊಂಡೋಗಿರ್ತಾರೆ. ಆ ಮಗನಿಗೆ ಒಂದು 6-7 ವರ್ಷ ವಯಸ್ಸಾಗಿರ್ತದೆ. ತಾಯಿ ಬೇರೆಯವ್ರ ಮನೆಗೆ ಹೋಗಿ ಮನೆ ಕೆಲಸ ಮಾಡಿ ಆ ಮಗನ ಸಾಕಬೇಕು. ಆ ಥರದ್ದೊಂದು ಪರಿಸ್ಥಿತಿ ಆ ಮನೆಗೆ. ಆ ಮಗು 6-7 ವರ್ಷದ ಮಗು ಇರ್ತಲ್ಲ, ಅವನಿಗೆ ರಿಕೆಟ್ಸ್ ರೋಗ ಇರ್ತದೆ ಅವನಿಗೆ. ಬಟ್ ಅವನಿಗೆ ಫುಟ್ಬಾಲ್ ಮೇಲೆ ತುಂಬ ಆಸಕ್ತಿ ಇರುತ್ತೆ, ಫುಟ್ಬಾಲ್ ಮೇಲೆ ತುಂಬ ಆಸಕ್ತಿ ಅವನಿಗೆ. ಒಂದಿನ ಅಲ್ಲಿ ಊರಲ್ಲಿ ಒಂದು ಜಾಹೀರಾತು ಬರುತ್ತೆ, ಏನಂತಂದರೆ ಆ ಊರಲ್ಲಿ ಒಂದು ಫುಟ್ಬಾಲ್ ಮ್ಯಾಚ್ ನಡೀತದೆ ಅಂತ, ಫುಟ್ಬಾಲ್ ಮ್ಯಾಚ್ ನಡೀತದೆ ಆ ಊರಲ್ಲಿ ಅಂತ. ಆ ಮ್ಯಾಚ್ನ ವಿಶೇಷತೆ ಏನು ಅಂದರೆ, ಆ ಕಾಲಕ್ಕೆ ಫುಟ್ಬಾಲ್ನ ಲೆಜೆಂಡ್ ಆಗಿರ್ತಕ್ಕಂಥ ವಿಲ್ಸನ್ ಅವರು ಬಂದು ಫುಟ್ಬಾಲ್ ಆಟ ಆಡ್ತಾರೆ ಅಂತ ಒಂದು ಪ್ರಚಾರ. ಅದು ಈ ಹುಡುಗ ಹೆಂಗೆ ಗೊತ್ತಾಗುತ್ತೆ. ನಂತರ ಅವನೇನು ಮಾಡ್ತಾನೆ, ಟಿಕೆಟ್ ಏನೋ ತಗೊಳೋದಿಲ್ಲ. ಅವನೊಂದು ಕಡೆಯಿಂದ ಸ್ಟೇಡಿಯಂ ಒಳಗಡೆ ಹೋಗ್ತಾನೆ, ಫುಟ್ಬಾಲ್ ಮ್ಯಾಚ್ ಎಲ್ಲ ನೋಡ್ತಾನೆ. ಮ್ಯಾಚ್ ಎಲ್ಲ ಮುಗೀತದೆ. ಮ್ಯಾಚ್ ಮುಗಿದ ಮೇಲೆ ಅವನು ವಿಲ್ಸನ್ ಅವನು ಲೆಜೆಂಡ್, ಇವಾಗ ಈ ಕ್ರಿಕೆಟಲ್ಲಿ ಈಗ ವಿರಾಟ್ ಕೊಹ್ಲಿ ಇಲ್ವಾ, ಹಂಗೆ ಆ ಥರ ಫುಲ್ಲು ಅವನಿಗೆ ಒಂದು ಸ್ಟಾರ್ಡಮ್ ಇರ್ತದೆ ಅವಾಗ, ಅಷ್ಟು ಪ್ರಖ್ಯಾತಿ ಆಗಿರ್ತಾನೆ. ಅಲ್ಲಿ ಜನಗಳೆಲ್ಲ ಬಂದು ಸುತ್ತುವರಿತಾರೆ ಅವನು ಆಟೋಗ್ರಾಫ್ ಹಾಕ್ತಾ ಇರ್ತಾನೆ. ಆಟೋಗ್ರಾಫ್ ಹಾಕ್ತಾ ಇದ್ದಾಗ ಇವನು ಇದ್ನಲ್ಲ, ಒಂದು 3 ಅಡಿ ಹೈಟ್ ಇದ್ದಂತೆ ಇವನು, ಅವನು ಒಂದು 6 ಅಡಿ 6 ಅಡಿ 3 ಇಂಚು ಹೈಟ್ ಇರೋಂಥ ವ್ಯಕ್ತಿ ವಿಲ್ಸನ್. ಕೆಳಗಡೆಯಿಂದ ಒಂದು ಪ್ಯಾಂಟ್ ಹಿಡಿದು ಎಳೆದಾಗ ವಿಲ್ಸನ್ ಕೆಳಗಡೆ ನೋಡ್ತಾನೆ. ನೋಡಿ ಆ ಹುಡುಗನ ಸ್ಮೈಲ್ ಮಾಡಿ ಮತ್ತೆ ಅವನು ಆಟೋಗ್ರಾಫ್ ಹಾಕ್ತಾ ಶುರು ಕಂಟಿನ್ಯೂ ಮಾಡ್ತಾನೆ. ಒಂದು 5 ನಿಮಿಷ ಆದಮೇಲೆ ಮತ್ತೆ ಅವನು ಅದೇ ಥರ ಮಾಡ್ತಾನೆ. ಆವಾಗ ಅವನು ವಿಲ್ಸನ್ ಆ ಹುಡುಗನ ನೋಡ್ಬಿಟ್ಟು ಏನು ಅಂತ ಕೇಳ್ತಾನೆ. ಆವಾಗ ಆ ಹುಡುಗ ಹೇಳ್ತಾನೆ, ಸರ್ ನೀವು ಎಷ್ಟು ಜೋರಾಗಿ ಓಡ್ತಾ ಇದ್ರಿ ಸರ್, ನಾನು ನಿಮ್ಮ ಕಾಲ್ಗಳನ್ನೇ ನೋಡ್ತಾ ಇದ್ದೆ, ನೀವು ಓಡ್ತಾ ಇದ್ರೆ ಆ ಕಾಲ್ಗಳೇ ಕಾಣಿಸ್ತಾ ಅಷ್ಟು ಸ್ಪೀಡಾಗಿ ಓಡ್ತಾ ಇದ್ರಿ ನೀವು ಅಂತ. Thank you ಅಂತಾನೆ. ಮತ್ತೆ ಅವನು ಆಟೋಗ್ರಾಫ್ ಕಂಟಿನ್ಯೂ ಮಾಡ್ತಾನೆ. ಮತ್ತೆ ಒಂದು 5 ನಿಮಿಷ ಆದ್ಮೇಲೆ ಮತ್ತೆ ಅವನು ಅದೇ ಥರ ಮಾಡಿದಾಗ ವಿಲ್ಸನ್ ನೋಡ್ತಾನೆ. ಮತ್ತೆ ಅವಾಗ ಹೇಳ್ತಾನೆ, ಸರ್ ನೀವು ಇದುವರೆಗೂ ಏನೇನು ದಾಖಲೆಗಳು ಮಾಡಿದ್ದೀರಿ ಫುಟ್ಬಾಲಲ್ಲಿ ಅದನ್ನೆಲ್ಲ ನಾನು ಬರೆದಿಟ್ಟಿದ್ದೀನಿ ಅಂತ ಹೇಳಿ ಮತ್ತೆ thanks ಅಂತ ಹೇಳ್ತಾರೆ ವಿಲ್ಸನ್ ಸರ್. ಮತ್ತೆ ಆಟೋಗ್ರಾಫ್ ಕಂಟಿನ್ಯೂ. ಮತ್ತೆ 5 ನಿಮಿಷ ಆದಮೇಲೆ ಅದೇ ಕೆಲಸ, ಮತ್ತೆ ಅವ್ನು ಪ್ಯಾಂಟ್ ಹಿಡಿದು ಎಳಿತಾನೆ ಕೆಳಗಡೆ. ವಿಲ್ಸನ್ಗೆ ಸಿಟ್ಟು ಬಂದ್ಬಿಡುತ್ತೆ. ಆವಾಗ ಅವನು ಸಿಟ್ಟು ಮಾಡಿ ಹೇಳ್ತಾನೆ, ನೋಡು ಇದೇ ನಿನಗೆ ಲಾಸ್ಟ್ ಚಾನ್ಸ್ ಇದೆ, ಏನಾದ್ರು ಹೇಳೋದಿದ್ರೆ ಈಗ ಹೇಳ್ಬಿಡು, ಇಲ್ಲಾಂದ್ರೆ ನಿನ್ನ ಸ್ಟೇಡಿಯಮಿಂದ ಆಚೆ ಹಾಕ್ಬಿಡ್ತೀನಿ ಅಂತ. ಆಗ ಇದನ್ನು ತುಂಬ ಗಮನ ಇಟ್ಟು ಕೇಳಿ. ಆಗ ಆ ಹುಡುಗ 3 ವರ್ಷ ಆಯ್ತದು, 3 ಅಡಿ ಇರ್ತಕ್ಕಂಥವನು, ರಿಕೆಟ್ ರೋಗದಿಂದ ಬಳಲ್ತಾ ಇರ್ತಕ್ಕಂಥವನು ವಿಲ್ಸನ್ ಹೇಳ್ತಾನೆ, ನೀವು ಈ ಫುಟ್ಬಾಲಲ್ಲಿ ಇದುವರೆಗೂ ಏನು ದಾಖಲೆಗಳನ್ನ ಮಾಡಿದ್ದೀರಿ, ಆ ದಾಖಲೆಗಳನ್ನ ನಾನು ಮುರಿತೀನಿ ಅಂತ ಹೇಳ್ತಾನೆ. ಆ ಒಂದು 3 ಅಡಿ 6-7 ವರ್ಷದ ಬಾಲಕ ಆ ಥರ ವಿಲ್ಸನ್ಗೆ ಹೇಳ್ತಾನೆ. ಅವನೊಂಥರ ಆಶ್ಚರ್ಯ ಆಗ್ಬಿಡುತ್ತೆ ವಿಲ್ಸನ್ಗೆ. ಒಂದು 15-16 ವರ್ಷ ಟೈಮು ಆಗುತ್ತೆ. ಆಗ ಆ ಹುಡುಗ ಇದ್ನಲ್ಲ, ವಿಲ್ಸನ್ ಅವ್ರು ಮಾಡ್ತಕ್ಕಂಥ ಎಲ್ಲ ದಾಖಲೆಗಳನ್ನೂ ಮುರಿತಾನೆ. ಅವನು he becomes a legend of football. 17 ವರ್ಷಕ್ಕೆ ಆ ಇನ್ಸಿಡೆಂಟ್ ಆಗಿ ವಿಲ್ಸನ್ ಅವರ ಎಲ್ಲ ದಾಖಲೆಗಳನ್ನ ಮುರಿತಾನೆ. ಆವಾಗ ಅವನಿಗೆ ಒಂದು ಸ್ಟಾರ್ಡಮ್ ಬರುತ್ತಲ್ಲ, ಒಂದು ಈಗ ಟಿವಿನವರು ಇಂಟರ್ವ್ಯೂ ಮಾಡೋಕ್ಕೆ ಅವನ ಮುಂದೆ ಕೂರಿಸ್ಕೊತಾರೆ, ಕೇಳ್ತಾರೆ, ನೀವು ಆ ಚಿಕ್ಕ ವಯಸ್ಸಲ್ಲಿ ವಿಲ್ಸನ್ ಅವ್ರಿಗೆ ಈ ರೀತಿ ಹೇಳಿದ್ರಿ, ನಿಮ್ಮ ದಾಖಲೆಗಳನ್ನೆಲ್ಲ ಹೆಂಗೆ ಮುರಿತೀನಿ ಅಂತ, ಇದು ಹೆಂಗೆ ಸಾಧ್ಯ ಆಯಿತು ನಿಮಗೆ ಅಂತ ಕೇಳ್ತಾರೆ ಅವನಿಗೆ. ಅವನ ಹೆಸರು ಹೇಳೋದು ಮತ್ತೆ ಓ ಜೆ ಸಿಂಪ್ಸನ್ ಅಂತ ಅವ್ರ ಹೆಸರು. ಯೂಟ್ಯೂಬಲ್ಲಿ ಇದೆಲ್ಲ ಮಾಹಿತಿ ಸಿಗುತ್ತೆ. ಓ ಜೆ ಸಿಂಪ್ಸನ್ ಅವ್ರಿಗೆ ಕೇಳ್ತಾರೆ, ಇದೆಲ್ಲ ಹೆಂಗೆ ಸಾಧ್ಯ ಆಯಿತು ನಿಮಗೆ ಅಂತ ಹೇಳಿದಾಗ ಅವ್ನು ಹೇಳ್ತಾನೆ, ನಾನು ಮಾಡಿದ್ದು ಎರಡೇ ಕೆಲಸ, ಒಂದು ಎತ್ತರವಾದ ಗುರಿ, ನಿರಂತರ ಪರಿಶ್ರಮ ಅಂತ. ಈ ಎರಡು ಒಂದು ನನ್ನ ಮನಸ್ಸಲ್ಲಿ ಇಟ್ಕೊಂಡು ಒಂದು ಗುರಿಯನ್ನು ಇಟ್ಕೊಂಡೆ, ಆ ಗುರಿ ಕಡೆಗೆ ನಿರಂತರವಾಗಿ ನಾನು ಶ್ರಮ ಹಾಕಿದಾಗ ಇದು ಸಾಧ್ಯ ಆಯಿತು ಅಂತ. ಅದಕ್ಕೆ ನಾನು ನಿಮಗೆ ಈ ಕಥೆನ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಒಂದು ಮಾಹಿತಿನ ನಿಮ್ಮ ತಲೆ ಒಳಗಡೆ ಹಾಕ್ಬೇಕಾಯ್ತು. ಏನಂತ ಹೇಳಿದ್ರೆ, ಒಂದು ಎತ್ತರವಾದ ಗುರಿ ಮತ್ತು ನಿರಂತರವಾದ ಪರಿಶ್ರಮ ಇದಿದ್ದರೆ ನಾವು ಒಂದು ಒಳ್ಳೆಯ ಹಂತಕ್ಕೆ ಹೋಗೋದಕ್ಕೆ ಸಾಧ್ಯವಾಗುತ್ತೆ ಅಂತ. ಅದಕ್ಕೆ ಒಂದು ಎತ್ತರವಾದ ಗುರಿ ಮತ್ತು ನಿರಂತರವಾದ ಶ್ರಮವನ್ನು ಇಟ್ಕೊಂಡ್ರೆ ನಾವು ಓದೋದೇ ಅಂತಲ್ಲ, ಯಾವುದೇ ಒಂದು ಕೆಲಸವನ್ನು ನಾವು ಮಾಡೋದಕ್ಕೆ ಹೋದರೆ ಅದು ನಮಗೆ ಒಳ್ಳೆಯ ಫಲಿತಾಂಶವನ್ನು ನೀಡುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊತೀರಲ್ಲ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಮಗೆ ಇದನ್ನು ನಾನು ಈ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಈ ಗುರುರಾಜ್ ಕರ್ಜಗಿ ಸರ್ ಹೇಳ್ತಾ ಇದ್ರು ಇದನ್ನು. ಅವರು ಎಲ್ಲ ಸ್ಕೂಲ್ಗೆ ಹೋದಾಗ ಅವ್ರು ಹೇಳ್ತಾ ಇದ್ರು ಅಂತ. ಅದಕ್ಕೆ ನಾನು ಕೂಡ ಈ ಥರ ಲೀಗಲ್ ಏಡ್ ಪ್ರೋಗ್ರಾಮ್ಸ್ ಬಂದಾಗ ಆ ಕಥೆನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.